ಸ್ಮೆಲ್ ಕೊಡಮ್ಮ. ಹಾಯ್.
देखो
ಅಲ್ಲಿ ಬಿಡು. ಹಾಂ, very good, very good, very nice.
madam, ये इधर से बोल रही है, इधर से लगाना आपको। उधर से सिक्स हंड्रेड होता है दोनों हाथ के लिए। हाँ, आएगा, बैक सिंपल आएगा।
दो हाथ के लिए।
ಭಯ್ಯ, ಇಷ್ಟೊಂದು ಜನಕ್ಕೆ ಹೇಳ್ತೀನಿ, ನೀನು ಇಷ್ಟೊಂದು ಹೇಳ್ತೀರ ಭಯ್ಯ.
मैडम हमारा यही रेट है, मामूली रेट है। वो ठीक है तुम्हारा सर,
दोनों हाथ में थ्री हंड्रेड।
वो लग, वो पैसा देगी।
ನೋಡಿ ಇಷ್ಟಕ್ಕಂತೆ.
नहीं भैया, इधर तक डालो भैया।
ಏ ಪಾಪ, ಅವಳು ಇಷ್ಟ ಅಂತ ಹಾಕಿಸ್ಕೊಂಡು ಬಿಡೆ ಅಮ್ಮ. ಅವಳೇನು ಹಾಕಿಸುತ್ತಾಳೆ ಮದುವೆಗೆ? ಯಾವಾಗ ಹಾಕಿಸ್ಕೊಡ್ತಾರೆ ಇನ್ನು ಯಾವಾಗ ಹಾಕೋ ಯಾರಿಗೆ ಈ ಥರ ಹಾಕೋಕ್ಕಾಗಲ್ಲ. ರೂಢಿ ಇಷ್ಟು ನೀಟಾಗಿ ಹಿಂಗೆಲ್ಲ ಬರಲ್ಲ. ಇವ್ರು ಎಕ್ಸ್ಪರ್ಟ್ ಆಗಿರ್ತಾರೆ ಹಾಕಿ ಹಾಕಿ.
नहीं भाई, ऐसा कुछ नहीं है, मामूली रेट है हमारा।
ಅಲ್ಲ, ಈ ಕಡೆ ಬಾ, ಓಡಾಡತ್ತಲ್ಲ ತಗ್ಲಿಬಿಟ್ರು.
ಅದೇನು ಚೇಂಜ್ ಮಾಡೋಕ್ಕಾಗಲ್ಲ.
ಹೇಳ್ಕೊಟ್ಬಿಟ್ಟಿದ್ಯಲ್ಲ ಬ್ಯಾಕ್ ಬೆಂಚ್.
ಅಯ್ಯೋ, ಅವ್ರು ಯೂಟ್ಯೂಬಲ್ಲಿ ಯಾವಾಗಲೂ ಅದೇ ನೋಡೋದ್ರು ನಮ್ಮ ಮನೆಯವ್ರು.
ಒಂದು ಫುಲ್ಲು
ಒಂದು ಪಿಲ್ಲೋ ತಗೋ.
ಸ್ವಲ್ಪ ಮುಂದೆ ಬನ್ನಿ.
ಒಂದು ಕಿಲೋ ತಗೊಂಡು ಚಿನ್ನ.
ಮೂರು ಜನ ಹೆಸರು ಬರೀ ಹಾಕಿರೋದೇ ಇಬ್ಬರಿಗೆ ಇನ್ನ.
ಶೋಭಾ ಆಂಟಿ ತನಿಯ ಅದಕ್ಕೆ ಯಾರ್ಯಾರು ಎಷ್ಟೆಷ್ಟು ಹಾಕಿದ್ರು ಅಷ್ಟೆಷ್ಟು ಬರ್ತಿದ್ದೀನಿ. ಶೋಭಾ ಆಂಟಿ ಆಂಟಿ ಬರೀ ಇಲ್ಲೇ ಬ್ಯಾಕ್ ಇಲ್ಲ, ಬರೀ ಫ್ರಂಟ್ ಅಷ್ಟೇ. ಅದಕ್ಕೆ ಬರಿತಾ ಇದೀವಿ ಒನ್
ಹಂಗೆಲ್ಲ ಹಾಕಿಸ್ಕೊತೀಯ?
ಅನ್ನೋದು ಆಗುತ್ತೆ.
ಅಷ್ಟಕ್ಕೆ ನೋಡಿ ನೂರೈವತ್ತು ರೂಪಾಯಿ ಅಂತಾನೆ.
ಬಿಟ್ಬಿಡ್ತಿದ್ದ ಹೇಳಿದ್ರೆ.
ಸುಮ್ಮನೆ ಆಯ್ತು. ಏ ಅಲ್ಲಿ
ಏ, ಅದು ಬ್ಯಾಕ್ಗೆಲ್ಲ ಹಾಕಬೇಕು.
ಹಿಂದೆಗಡೆ
ಮನೆಯವ್ರು ಯಾರನ್ನ ಒಬ್ರು ಇದ್ರೆ ಹಿಡ್ಕೊಂಡು ಹಾಕ್ಬಿಡಪ್ಪ, ಎಲ್ಲೇ ಒಂದು ಕೋನ್ ಕೊಡಿಸ್ಬಿಡ್ತೀನಿ.
ಏನ್?
ಅದೇ ಅದೇ ಹೀರೋ ಹೀರೋ ಹೀರೋಯಿನ್ಗೆ ಹಾಕೋದು ನೋಡಿಲ್ವಾ ಫಿಲಮಲ್ಲಿ? ಹೌದಾ? ಯಾವ ಫಿಲಮಲ್ಲಿ?
ಬ್ಯಾಕ್ ಬೆಂಚ್ ಅದು ಹೇಳ್ತಾ ಇಲ್ವಾ ಅವ್ನು ಹುಡುಗ? ಅವಾಗ ಹೇಳ್ತಾ ಪಾಪ.
ನಂಗೆ ಗೊತ್ತಾಗಿಲ್ಲಪ್ಪ, ನೀವೇನು ಮಾತಾಡೋದು ಐಡಿಯಾ ಬರಲಿಲ್ಲ. ಯಾವ ಫಿಲಮಲ್ಲ? ಹೌದೇನಾ? ಹಂಗಾರೆ ಇವಾಗಲಿಂದ ಹೀರೋಯಿನ್ಗೆ ಹಾಕೋದು ಕಲ್ತ್ಕೋಬೇಕು.
ಹಾಕೋಣ.
ಹೀರೋಯಿನ್ಗೆ ಹಾಕ್ಬೇಕಲ್ಲ ಮುಂದೆ ಫ್ಯೂಚರಲ್ಲಿ.
ಪ್ರೋಮೋ ಇದೆ. ಪ್ರೋಮೋ ಇದೆ.
ಹೌದಾ?
ಇಪ್ಪತ್ತೊಂದಕ್ಕೆ ರಿಲೀಸ್.
ಹೌದಾ?
ಇಪ್ಪತ್ತ ಇಪ್ಪತ್ತೊಂದಕ್ಕ.
ಯಾರ್ದು ಯಾರ ಬ್ಯಾನರ್ ಅಲ್ಲಿ?
ಪಿಲ್ಲೋ ಪಿಲ್ಲೋ ಪಿಲ್ಲೋನೆ ಗಲೀಜಾಗುತ್ತೆ ಅಂತ.
दौड़ तो पिल्लो वो बड़ा वाला।
ಪಿಲ್ಲೋ ದೊಡ್ಡ ಪಿಲ್ಲೋ ತಗೋಬಾರೆ.
ಉದ್ದ ಉದ್ದ ಪಿಲ್ಲೋ.
ಉದ್ದ ಪಿಲ್ಲೋ ತಗೋ. ಇಲ್ಲಿ ದಿವಾನ ಮೇಲೆ ಇರ್ಬೇಕೇನ್ ನೋಡೆ.
ಒಳಗಡೆ ಮಂಚದ ಮೇಲೆ ತಾಂಬೋಗ್ತೀನಿ, ಏನಾಗಲ್ಲ.
ಏ ದಿವಾನ ಮೇಲೆ ತಗೋಬೇಕಂತ ನಮ್ಮ ಮೈಯಿಂದ.
ಯಾರ ಮರ ಹೀರೋ ಹೀರೋಯಿನ್?
ಅಲ್ಲೇ ಕೇಳ್ತಾವ ಇವನು.
ಓ. ಓ, ಇನ್ನು ಈ ಪ್ರೋಮೋ ಆಗಿದೆ, ಇನ್ನು ಶೂಟಿಂಗ್ ಇನ್ನೂ ಸ್ಟಾರ್ಟ್ ಆಗುತ್ತಾ?
ಬರೋ ತಿಂಗಳ ರಿಲೀಸ್ ಎಲ್ಲ ಆಗೈತೆ.
ಹೌದಾ? ಮತ್ತೆ ಇನ್ನು ಮಹಾಲಕ್ಷ್ಮಿ ಮಗಳು ಕೇಳ್ತಾರೆ. ಹೌದಾ? ಹೌದಾ? Very good, very nice. ನಮಗೂ ಇದು ಕೊಡಿ, ಏನು ಯಾವ ಕನೆಕ್ಷನ್ ಕೊಡಿ, ನಾವು ನೋಡ್ತೀವಿ ಯೂಟ್ಯೂಬ್ ಎಲ್ಲ ಯಾವ್ದ್ರೊಳಗಡೆ ಇದೆ, ಯಾವ ಥರ.
ಹೀರೋ ನಿಮ್ ಪಿಕ್ಚರ್ ಬೇರೆ ಕೇಳ್ತೀನಿ, ಹೋಗ್ತಿದ್ದೆ ಹೋಗ್ತಿದ್ದೆ ಹೆಂಗ?
ಎಲ್ಲಿ ನೋಡ್ಬೇಕು, ಹೇಗೆ ನೋಡ್ಬೇಕು? ಸಿನಿಮಾ ನೋಡ್ತೀವಿ ತಕ್ಷ- ತಕ್ಷಣಕ್ಕೆ ಪ್ರೋಮೋ ಗೀಮೋ ಎಲ್ಲ ನೋಡೋದಿಕ್ಕೆ.
ಕೊಡಿ ಯೂಟ್ಯೂಬ್.
बोला है उसको आने के लिए।
ಏ ಯೂಟ್ಯೂಬಲ್ಲಿ ಒಂಚೂರು ಇದು ಮಾಡ್ತಾರೆ.
वैसे ही आता है वो।
ನನ್ನ ನಂಬರ್ ಕಳಿಸ್ಕೊಡು ಲಿಂಕು. ಹ್ಞೂ, ಹೇಳ್ತೀನಿ ಕಣ, ನೆನಪಿಲ್ಲ. ಓಕೆ, ದರ್ಶನ್ ಕಳಿಸು ಅಲ್ಲಿ, ದರ್ಶನ್ ನಾನು ಇಸ್ಕೊತೀನಿ. ಹಾಂ, ಓಕೆ ಓಕೆ, ಆಯಿತು. ಎನಿ ಎನಿ how hero ಆಗಿದೆಯಪ್ಪ, ಕಂಗ್ರ್ಯಾಚುಲೇಷನ್ಸ್. ಹಾಂ, ಭಾಳ ಖುಷಿ ಆಯಿತು. ಓಕೆ, ನಮ್ಮ ಡೈರೆಕ್ಟರ್, ನಮ್ಮ ಸುನಿ, ನಮ್ಮ ಡೈರೆಕ್ಟ್, ನಮ್ಮ ಫ್ಯಾಮಿಲಿ ಡೈರೆಕ್ಟರ್, ನಮ್ಮ ಫ್ಯಾಮಿಲಿ ನೀವೊಬ್ರು. ಯಾರು?
ವಿಲನ್ ವಿಲನ್ ಇನ್ನೊಬ್ಬ.
ನಿಜವಾಗ್ಲೂ?
ವಿಲನ್ ಕಮ್ ಹೀರೋನು.
ಜೋಕಾ? ನಿಜವಾಗ್ಲೂ ಜೋಕ್ ಮಾಡ್ತಿದ್ದೀರಾ?
ಇಲ್ಲ. ನೀವು ಅವ್ನ್ ಜೋಕ್ ಬಂದ್ಬಿಟ್ರಲ್ಲ.
ಅಲ್ಲ, ನೀವ್ ಏನ್ ನಿಜ ನನಗ್ ಗೊತ್ತಿಲ್ಲಪ್ಪ, ಈ ಫೀಲ್ಡ್ ನಿಮ್ಮ ನಿಮ್ ಕುಟುಂಬದಲ್ಲಿ ಒಬ್ರು ಫೀಲ್ಡ್ ಈ ಫೀಲ್ಡ್ ಅಲ್ಲಿ ಇದ್ದಾರೆ ಅಂತ.
ಇವ್ನಾ? ನಾನ್ ಸ್ಕಂದ ಇವನ್ ಪೂರ್ವ ಬರತ್ತೆ.
ನಂಗ್ ಗೊತ್ತಿಲ್ಲ, ಅದಕ್ಕೆ ಕೇಳ್ತಾ ಇರೋದು. ಏನೋ ಈಗ ಏನ್ ಗೊತ್ತಾ, ನೀವು ಫ್ರೆಂಡ್ ನಕ್ಕೊಂಡು ನಕ್ಕೊಂಡು ಮಾತಾಡ್ತಿರ್ತೀರಾ, ಅದು ನೀವ್ ಯಾರಿಗಾರು ಆಡ್ತ ತಮಾಷೆ ಮಾಡ್ತಿದ್ದೀರೋ ಸೀರಿಯಸ್ ಮಾತಾಡ್ತಿರೋ ಎರಡೂ ಗೊತ್ತಾಗಲ್ಲ. ಯಾಕೆ ಎರಡರಲ್ಲೂ ನಗ್ತಾ ಇರ್ತೀರಾ ಅಲ್ವಾ, ಗೊತ್ತಾಗಲ್ಲ.
ಕಾಮಿಡಿ ಆಗಿರ್ಬೇಕು.
ಕಾಮಿಡಿ ಆಗಿರ್ಬೇಕು, ಆದ್ರೆ ಅದು ಸತ್ಯ ಯಾವ್ದು ಸುಳ್ಳು ಯಾವ್ದು ಗೊತ್ತಾಗಲ್ವಲ್ಲ ನಮ್ಗೆ.
ನಮ್ಮಿತ್ತು.
ಬೆಲೆ ಕಳ್ಸ್ಕೊ ಐಫೈ ಲೈ, ಬೆಲೆ ಕಳ್ಸ್ಕೊ ಐಫೈ.
ಹುಡುಗರು ಏನಾದ್ರು ಹಾಕೊಂತಾರ? ನಿಮ್ಮ ಎತ್ತ ಮಾಮ ಹಾಕೊಂಡ, ಅಲ್ಲಿ ಮಾಮ ಹಾಕೊಂಡ ನೋಡಲ್ಲ.
ಯಾರ್ಯಾರು ಹೀರೋಯಿನ್ಗಳು? ಇವ್ರಿಗೆ ಹಾಕ್ಬೇಕು ಫಸ್ಟು.
ಹಾ ಕರೆಕ್ಟ್, ಗಣ್ಣವ್ರ ಅಪ್ಪಂಗ್ ಹಾಕ್ಬೇಕು.
ಹಾ.
ಚೆನ್ನಾಗಿ ಕಾಣಿಸ್ತೀರ ಬಾಬಾ. ಏನೇ ಬಿಳಿ ಶರ್ಟ್ ಮಾಡಿ ನೀಟಾಗಿ ಒಂದು ಹಾಕಿಸ್ಕೊಂಡು ಹೆಂಗೋ ಬನ್ನಿ ಅಂದ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹ್ಞೂ, ಹೆಂಗೋ ಊಟ ಅಂತೂ ಮಾಡಲ್ಲ, ಒಳ್ಳೆ ಚಿಕನ್ ಮಟನ್ ಬಿರಿಯಾನಿ ಚಿತ್ರ ಹಾಕಿಸ್ಕೊಂಬಿಟ್ರೆ ಆಯ್ತು ಅದ್ರ ಮೇಲೆ. ಹ್ಞೂ, ಬೇಕಾದಾಗ ಅದನ್ನೇ ಹಾಕೋತಾ ಇರೋದು. ದೊಡ್ಡಣ್ಣ ಫಿಲಮ್ ಮಾಡ್ತಾರಲ್ಲ, ಕೋಳಿನ ಎತ್ತಾಕ್ಬಿಟ್ಟು ಆ ಬಿರಿಯಾನಿ ಆ ಪಲಾವ್ ಅಂತ ತಿಂತಿರ್ತಾನೆ. ಹಂಗೆ ಬಾವ ಚಿಕನ್ ಮಟನ್ ತಟ್ಟೆನೇ ಚಿತ್ರ ಬರ್ಸ್ಕೊಂಬಿಡೋದು, ನೋಡ್ಕೋತಾ ಇರೋದು, ಖುಷಿ ಪಡ್ತಾ ಇರೋದು.
ನೋಡೆ ಅಮ್ಮ, ಇವತ್ತು
ಚೆನ್ನಾಗಿ ಹಾಕಿದಾರಲ್ಲ.
ತಲೆ ಮೇಲೆ ಎತ್ತಮ್ಮ.
ಇಲ್ಲ.
ಇಲ್ಲ, ಹಾಕ್ಸ್ಕೊ ಬರ್ತಾಳೆ.
ಒಂದೇ ಒಂದ್ಸಲ ಮಾಡ್ಲಂತ.
ತುಪ್ಪ ಐತೆ ನೋಡು.
ಇಲ್ಲಿ ನೋಡು, ಇಲ್ಲಿ ನೋವ್ತೈತೆ, ಬಾ ಬಿಸಿನೀರು ಕೊಡು ಅಂತಾನೆ. ಹಿಂಗೆ ಹಿಂಗೆ ಬರ್ತಾನೆ. ಅವ್ರ ಅಮ್ಮನ ಸುದ್ದಿ ಮಾಡ್ತಾನೆ, ಕಪಾಳ ಪಟ್ ಅಂತ ಹೆಂಗ್ ಹೊಡಿತಾನೆ ಗೊತ್ತಾ?
ಯಾಕೆ? ಹೌದು,
ಏನ್
ಏನಂದ್ರೆ ಡಾಕ್ಟ್ರು?
ಸರಿ ಆಗುತ್ತೆ.
ಏನ್ ಕ್ರೀಮ ಮಾತ್ರ ಕೊಟ್ರ?
ಕೊಟ್ಟ ನಾಲ್ಕು ಕ್ರೀಮ್.
ನಿಮ್ಮ ಆಂಟಿನೇನಾ?
ಅಲ್ಲ ಅಲ್ಲ,
ಮಣಿಪಾಲ್.
ಆಂಟಿ ನೋಡಿ ನೋಡಿ ಹಿಂಗಾಗಿದ್ದು.
ನಾನು ನೋಡ್ತಾನೆ.
ಮಹಾಲಕ್ಷ್ಮಿ ಲೇಔಟ್ ನಮ್ಮ ಡಾಕ್ಟರ್ ಹತ್ರ ಹೋಗಿದ್ರ. ಆನ್ಲೈನ್ ಆಂಟಿ.
ಹೋಗಿದೆ, ಹೋಗುತ್ತೆ.
ಅವ್ನು ಒಂದ್ ದಿವಸನೂ ಅವಳನ್ನ ಮೀಟ್ ಮಾಡಿಲ್ಲ. ಫೋನ್ ಫೋಟೋ ಕಳ್ಸೋದು, ಆಯಿಂಟ್ಮೆಂಟ್ ಬರ್ಸ್ಕೊಳೋದು.
ಅದು ಅಳ್ಳಾಡೋಗ್ತಾ ಇದೆ, ನೋಡೋ ಕಣ್ಗೂ ಅಳ್ಳಾಡೋಗುತ್ತದು.
ಅವ್ರ
ನೀನು ಕಾಲು ಕೈ ಕೈ ಕೆರ್ಕೊಂಡು ಅಲ್ಲಿ ಕೆರ್ಕೊಂಡು ಇಲ್ಲಿ ಕೆರ್ಕೊಂಡು ಎಲ್ಲ ತೆಗಿಯೋ ಅಷ್ಟೊತ್ತಿಗೆ
ಕೈ ನೋವು ಬರುತ್ತೆ ಪಾಪ ಮಗುಗೆ.
ಸ್ಟಿಫಾಗಿರ್ಬೇಕು.
ಅಲ್ವೇನಮ್ಮ, ನಿಮ್ಮ ಅತ್ತೆಗೆ ಹೇಳು ನೀನು.
ಅವಾಗಿಂದ ಸೊಳ್ಳೆ ಸೊಳ್ಳೆ
ನಿಮ್ಮ ಅತ್ತೆಗೆ ಹೇಳು ಕೈ ನೋಯ್ತೈತೆ ಅಂತ.
ಸೊಳ್ಳೆ ಇಕ್ತಾ ಇದೆಯಾ?
ಹೌದಾ?
ನಿಮ್ಮ ಅತ್ತೆಗೆ ಹೇಳು ಕೈ ನೋಯ್ತದೆ ಅಂತ.
ಯಾಕೆ
ಯಾರು?
ಕೈ ನೋವ್ತೈತೆ ಅಲ್ಲ, ಸೊಳ್ಳೆ.
ನಿಂಗೆ ಇಷ್ಟ ಆಗಲ್ವಾ? ಇರಿಟೇಟ್ ಆಗುತ್ತಾ?
ಏನು?
ಐತೆ ನಾಚಿಗೆ.
ಹಂಗೇನಿಲ್ಲ.
ಅವಳಿಗೆ ಯಾವ್ದು ಇಷ್ಟ ಇದೆ ಕೇಳಿ, ಯಾವುದಕ್ಕೂ ಇಷ್ಟ ಇಲ್ಲ.
ಐದು ಮಾತಾಡ್ತೀವಿ.
ಏನು ಹೇಳಿದ್ರು ನಂಗೆ ಅದು ಬೇಡ, ನಂಗೆ ಇದು ಬೇಡ, ಇಷ್ಟೇ.
ಅಬ್ಬೋ, ಮಾದೇಶ್ವರ.
ಇಷ್ಟ ಆಗೋದಂದರೆ ಸ್ಲೀವ್ಲೆಸ್ ಡ್ರೆಸ್ಸು ಅಲ್ವೇನೆ?
ಭವಾನಿ.
ಸ್ಲೀವ್ಲೆಸ್ ಡ್ರೆಸ್ಸು ಒಂದು ಪ್ಯಾಂಟು.
ಯಾರೋ ಅಂತ ಇದ್ರಪ್ಪ.
ಹ್ಞೂ, ಮಾಡ್ರನ್ ಪ್ಲೈ ಪ್ಯಾಂಟ್ ಡ್ರೆಸ್ಗಳೆಲ್ಲ ಇಷ್ಟ ಆಗುತ್ತೆ, ಅದು ಬಿಟ್ಟು ಇನ್ನೇನು ಬೇಡ.
ಇಲ್ಲ, ಇದಕ್ಕೋದ.
ತುಪ್ಪ ಐತೆ ನೋಡಮ್ಮ.
ಲಾಸ್ಟಲ್ಲಿ ಎಲ್ಲಾರ್ದು.
ಹಿಂಗೆ ಹಾಂ, ಓಕೆ ಓಕೆ, ಹಾಂ ಹಿಂಗೆ, very good very good. Full D ಹಿಂಗೆ ಮೇಲಕ್ಕೆತ್ತು. ಹಾಂ ಓಕೆ, ಸುಮ್ಮನೆ ಚೆನ್ನಾಗಿ.
ಅಲ್ಲ ರೀ, ಹಾ, ಅಲ್ಲಲ್ಲ, ಅಲ್ಲಿ ಬಂದಿದ್ರೆ ಟೈಲ್ಸ್.
ಇನ್ನೊಂದು ವಿಕೆಟ್, ಇನ್ನೊಂದು ವಿಕೆಟ್.
ಮೂರು ವಿಕೆಟ್ ಹೋಗಿ ಬ್ಯಾಕ್ ಟು ಬ್ಯಾಕ್.
ಆಪೆ
ಎರಡು ವಿಕೆಟ್ ಇವನ್ ಫಸ್ಟ್ ವಿಕೆಟ್ ಕೆ ಎಲ್ ರಾಹುಲ್ ಇವಾಗ.
ಹೌದಾ? ನೀವೇ ಮಾಡಿಸ್ಕೊಳ್ಳು.
ಬೇರೆ ಡಿಸೈನ್ ಬೇಕಾ, ಅದೇ ಡಿಸೈನಾ?
ಬೇರೆ ಡಿಸೈನ್, ಬೇರೆ ಡಿಸೈನ್ ಬಿಡಿ.
ಈಗ ಸಿಗತ್ತಾ? ಏ, ಹುಡುಗರು ಮಾಡ್ಸ್ಕಂಗಿಲ್ಲ ಪಾಪ, ಮಕ್ಕಳು ಮಾಡಿಸ್ಬೋದು.
ದೂಸರಾ ಡಿಸೈನ್.
ಪಾಪು ತಾನೆ. Only girls, not boys. Dad.
ಇದೇನು ಶೂ ಹಾಕೊಂಡು ಇವಾಗಲೇ ರೆಡಿ ಆಗುತ್ತೆ.
Chini, smile please.
ಅಣ್ಣ ತಮ್ಮರು, ಅಣ್ಣ ತಮ್ಮರು ಶಿಷ್ಯ ಇವನು ಹಾರ್ದಿಕ್ ಪಾಂಡ್ಯ ಮತ್ತೆ ಕೃಣಾಲ್ ಪಾಂಡ್ಯ ಆಪೋಸಿಟ್ ಆಪೋಸಿಟ್ ಟೀಮು.
ಯಾರು? ಹಾ.
ನಾವು ಅಲ್ಲಿಗೆ ಕರ್ಸ್ಕೊಡೋಣ
ಎಲ್ಲಿಗೆ?
ಇಲ್ಲ, ಹೈಟ್ ಮಾಡೋದು ಅಲ್ಲಿ ಸ್ಕೋಪ್ ಅವರು.
ಇವ್ರು ಈ ಏರಿಯಾದವರ, ಆ ಏರಿಯಾದ
ಆ ಏರಿಯಾದವರು ನಾಳೆ ಹಾಕಿಸ್ಕೋತೀಯಾ?
ಚೂರು ಇದನ್ನ ಕಲ್ಲು ಎತ್ಬೇಕಾಯ್ತು, ಆ ಕಲ್ಲು ಎತ್ಬೇಕಾಯ್ತು.
ಅಲ್ಲ, ಅಲ್ಲಿ ಕರ್ಸ್ಕೊಡೋಣ
ಅದೇ ಬೇಕಾದ್ರೆ ನಾಳೆಗೂ ಬಂದ್ರೆ ಹಾಕ್ತಾರೆ.
ಬೆಳಗ್ಗೆ.
ಹ್ಞೂ, ಕೇಳ್ಬೋದು ನಾಳೆಗೆ.
ಹಾ,
ನಾಳೆಗೆ ಅಲ್ಲೇ ಬಂದು ಹಾಕು.
ಇಲ್ಲ, ಗಾಡಿ ಹಾಕಿರೋ ಓಡಾಡಕ್ಕೆ
ಯಾಕೆಂದರೆ ಅದೇ ಏರಿಯಾದವ್ರು ತಾನೇ, ಅದೇ ಏರಿಯಾದಲ್ಲಿ ಅಂಗಡಿ ಇರೋದು. ಬೇಕಾದ್ರೆ ನಾಳೆಗೆ ಅಲ್ಲೇ ಹಾಕ್ಸೋಣ ಅಂದ್ರೆ ಅಲ್ಲೇ ಹಾಕಿಸ್ಕೋಬೋದು. ಅದು ಒಳ್ಳೆ ಐಡಿಯಾನೇ.
ಅದೇ ಮೇಲೆ ಬಂದು ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ
ಹಾಂ, ಹ್ಞೂ, ಸರಿ, ಹಂಗೆ ಮಾಡೋಣ ಬಿಡು.
ಬಾ, ನಾವು ಊಟ ಮಾಡೋಗಿ ಎಲ್ಲಾರ್ದು ಆಯ್ತು. ಇಡೀ ನಾನು ಹಿಡ್ಕೊಂತೀನಿ ಹೋಗು.
ಏಯ್ ಏಯ್
ಇರು ಇರು, ಆಗೋಯ್ತು.
ಎತ್ತಕ್ಕೆ ಬರ್ತದಿಲ್ಲ. ಇದು ಇದು ಕುಶಲ ಎತ್ಬಿಡ್ಬೇಕು.
ಊಟ ಮಾಡು.
ಅಲ್ವಾ?
ಏನಿಲ್ಲ, ಬರ್ತಾರೆ.
ಬರ್ತಾರಂತ ಅಲ್ಲ, ಯಾವ್ದು ಬರ್ತಾರಂತ? ಬರ್ತಾರಂತ ಬೆಳಗ್ಗೆ ಹೇಳು ಅಷ್ಟೇ ನನಗೆ. ಹ್ಞೂ, ಏ ಸುಮ್ಮನೆ ನೀನು ಹೊಡಿಬೇಡ. ಯಾವುದು ಮ್ಯಾಚ್ ಇವತ್ತು?
M L C M I.
ಕಮಲ ಹಾಕಿಸ್ಕೋತಾಳೆ ಕೇಳಬೇಕಾಯ್ತು ಪಾಪ ಅವಳಿಗೆ. ಟೈಮ್ ಇಲ್ಲ. ಕಮಲ ಹಾಕಿಸ್ಕೊಂಡ್ರೆ ಕೆಲಸ ಆಗಲ್ಲ.
ನೀನು
ಏಯ್ಟೀನ್ತ್, ಅದೇ ಏಯ್ಟೀನ್ತ್ ಸೋತಿರೋದು ಇಷ್ಟಿಲ್ಲ ಇವಾಗ.
ಬಿಡ ಬಿಡ ಬಿಡ, ಸುಮ್ಮನಿರು. ಮೊಬೈಲು ಬರೇ ಮಜಾ ಮಜಾ ಇರೋದು. ಹ್ಞೂ, ಇನ್ನೇನು?
ಇನ್ನೂ ಸ್ವಲ್ಪ ಹತ್ರ ಹತ್ರ. ಓಕೆ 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 ಓಕೆ
लो दे दो।
ಹಾಂ, ಚೆನ್ನಾಗಿದೆ, ಸೂಪರ್. ಓಕೆ, ನೀವೇ ಮದುವೆ ಹೆಣ್ಣು ಅನ್ಕೊಂತಾರೆ ಈಗ. ಟಕ್ಕನ್ ಕುಡ್ಕೊಂಡ್ಬಿಡುತ್ತೆ ಬಿಡಿ ಮದುವೆ.
ಹಿಂದೆ ಮಕ್ಕ ತೋರಿಸ್ಬೇಡ, ಮುಂದೆ ಮಕ್ಕ ತೋರಿಸ್ಬಾರ್ದು.
See my peacock.
ಒಂಚೂರು ತ್ಯಾವ ಮಾಡ್ಕೊಳ್ರಿ.
ತೋರಿಸಿ ಹಂಗೆ ಎದುರು ತೋರಿಸಿ ಹಂಗೆ ಹತ್ತತ್ರ ಇಡಿ ಕೈ ಇನ್ನು.
ಅದು ಏನ್ ಗೊತ್ತಾ, ಇದು forty five day forty eight days ಮೊಟ್ಟೆ ತ- ತಿಂದಿಲ್ವಲ್ಲ, ನಾನ್ ವೆಜ್ ತಿಂದಿಲ್ವಲ್ಲ, ಅದಕ್ಕೆ ಇದು ಮೊಟ್ಟೆ ಇದು ಹಾಕೋ ಅದ್ರ ಜೊತೆ ಪಿಕ್ಕಿ ಅಂಟ್ಕೊಂಡ್ಬಂದಿರ್ತಾರ.
ತೋರ್ಸೆ. ಕರೆಕ್ಟು, ಫಾರ್ಟಿ ಡೇಸ್ ಮೊಟ್ಟೆ ಇದು. ಇದು ಫಾರ್ಟಿ ಒಳಗಡೆ ಇಟ್ಟಿದ್ದೀನಿ. ಸರಿಯಾಗಿ ತೋರಿಸ, ನಾನು ಫುಲ್ ಹಿಡಿತೀನಿ ಇರು ಒಂದು ನಿಮಿಷ. ಹಂಗಲ್ಲ, ಆಯ್ತು ಬಿಡು, ವಾಪಸ್ ಟರ್ನ್.
ಏನು ಮಾಡಿದೆ ಅಮ್ಮ ಕೈ ಕೊಟ್ಟ?
ಯಾವ ರಿಂಗು?
ರಿಂಗ್, ಬೆಳ್ಳಿ ರಿಂಗು.
ಓಕೆ, ನಿಂದೆಲ್ಲ?
ಗೊತ್ತೇ ಇಲ್ಲ, ಎಲ್ಲಾಗ್ದೆ ಅಂತ ಗೊತ್ತಿಲ್ಲ.
ಮನೇಲೇ ಐತೆ.
ಯಾವ ಮನೇಲಿ?
ಪಿಕಾಕ್.
ಅಲ್ಲೇ ಎಲ್ಲೋ.
ಇಲ್ಲೇ ಅಲ್ವಾ ನಾನು ಕೊಟ್ಟಿದ್ದು?
ಇರು.
ಅಲ್ಲಲ್ಲ.
ಅಲ್ಲಿ ನೀ ಕೊಟ್ಟಿದ್ದು ನನಗೆ.
ಹೌದಾ?
ಫುಲ್ ಹತ್ತತ್ರ ಇಡಿ ಕೈ.
ಆ?
ಕೈ ಹತ್ತತ್ರ ಇಡಿ.
ಹ್ಞೂ, ಯಾರಿಗೆ?
ಹ್ಮ್ ಹ್ಮ್
ಅಯ್ಯೋ ಅಯ್ಯೋ, ಜೋಡಿ ಪಿಕಾಕ್ಗಳು. ಅಯ್ಯೋ, ಏನೇನೆಲ್ಲ ಡಿಸೈನ್ ಬರ್ದು ಬಿಸಾಕ್ಬಿಟ್ಟವನ ತಾಯಿ, ಬರ್ದು ಬಿಸಾಕ್ಬಿಟ್ಟವನ.
Dancing peacock.
ಹ್ಞೂ, ಚೆನ್ನಾಗೈತೆ.
ಇದಕ್ಕೆಲ್ಲ
ಮೂತಿ ಸೂಪರ ಬರೀತಾನೆ. ಮೂತಿ ಏನು ಚೆನ್ನಾಗಿದೆ ನೋಡು. ಹಾಂ, ಎತ್ತು ತಲೆ, ನಾನು ನಿನ್ನ ಮೂತಿ ಹೆಂಗೈತೆ ನೋಡೋಣ.
ಮತ್ತೆ ಎರಡು ವಿಡಿಯೋ.
ಪುಟ್ಟಿ ಒಂದು ಇದು ತಗೊಂಬಪ್ಪ, ಬುಕ್ ಬರ್ತೀನಿ, ಒಂದು ಪೆನ್ ಏನಾದ್ರು ಇದ್ರೆ ಪೇಪರ್ ಬರೆಯೋಣ.
ಅಲ್ಲೇ ಇರು, ಅಲ್ಲೇ.
ಆದ್ರೆ ಇವಳು
ಒಬ್ಬಟ್ಟು ಮತ್ತೆ ಇದು.
नहीं, जो लगाता जाए वो कैसा लगा रहा है, एक लगा रहा है, दो दो लगा रहा है, उस हिसाब से।
पीछे लगा रहा है, आगे लगा रहा है, जो भी है।
आपका नाम क्या है?
राहुल।
Rahul.
Rahul.
One more, one more. ಚಟಪಟ ಚಟಪಟ. ಬೆಳ್ಳುಳ್ಳಿ ಕಬಾಬ್.
ಅಲ್ಲಿ ಅವ್ರ ಅಂಗಡಿ ಮುಂದೆ ಹಾಕ್ತಾ ಹಾಕೋದು ನೋಡ್ತಾ ಇದ್ದೆ, ಕಣ್ಣು ಮುಚ್ಕೊಂಡ್ಬಿಡೋರು ಹಾಕ್ಕೊಡೋರಲ್ಲ, ಅದಕ್ಕೆ.
ಕರಿಗಣಿ ಮಾಲೀಕ ರಾಹುಲ್.
ಅಯ್ಯೋ, ನಮ್ಮ ಅಮ್ಮಂಗೆ ಹಾಕಿಸ್ಬೇಕಾಯ್ತು ಮೇಯ್ನು. ನಮ್ಮಮ್ಮ ಭಾಳ ಇಷ್ಟ.
ಯಾರಿಗೆ?
ನಾವು ಮನೆ ಬಂದಿಲ್ಲ,
ಎಲ್ಲಿ ಹೋದ್ರು ಅಜ್ಜಿ?
ನಾವೇ ತಗೊಂಡೋಗಿ ಹಾಕ್ಬೇಕಷ್ಟೆ.
ಎಲ್ಲೋದ್ರು?
ಯಾರಿಗೆ?
ಇಲ್ಲಿ ಬಂದೇ ಇಲ್ಲ, ಅಲ್ಲಿ ಮನೇಲಿ ಉಳ್ಕೊಂಬಿಟ್ಟವ್ರೆ.
ಯಾರು?
ನಮ್ಮಮ್ಮ.
ಇಲ್ವಾ ಇಲ್ಲಿ? ಒಂಟ ಯಾವಾಗ ಹೋದ್ರು?
ನಿನ್ನೆ ಬೆಳಿಗ್ಗೆ ಹೋದ್ರಲ್ಲ, ಮಧ್ಯಾಹ್ನ ಹೋದ್ರಲ್ಲ.
ಮಧ್ಯಾಹ್ನ. ಯಾಕೆ ಕಳ್ಸಿದ್ರಿ? ಒಬ್ರೇ ಅಲ್ಲಿರ್ತಾರ?
ಹೊಸಲನು ಹೋಗಿದ್ಲು, ಹೊಸಲ ಈಗ ಬಂದವಳೆ, ಅಮ್ಮನ ಒಬ್ಬಳೇ ಬಿಟ್ಬಿಟ್ಟು.
ಊಟ ಇವಾಗ?
ಊಟದ್ದೇನು ಲೆಕ್ಕ ಇಲ್ಲ, ತಗೊಂಡೋಗೋದು ಮಾಡೋದು ಆಗುತ್ತೆ, ಆದರೆ ಒಬ್ಬಳೇ ಬಿಟ್ಟು ಬಂದ್ಬಿಟ್ಟವಳೆ.
ಇವಾಗ ಸಾಯಂಕಾಲ ಹಾಕ್ಸ್ಕೊಂಡು ಹೋಗೋದಾಯ್ತು.
ನನಗೂ ಐಡಿಯಾ ಇಲ್ಲ, ನಮ್ಮಮ್ಮ ಹಿಂಗೆ ಬಿಟ್ಬಿಡ್ತಾಳೆ ಅನ್ನೋ ಕಲ್ಪನೆನೂ ಇಲ್ಲ ನನಗೆ.
ಅದೇನೋ ಯಾವಾಗಲೂ ಒಂದೇ ತರ ತಗೋತಾರೆ.
Wait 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 wait. ಚೆನ್ನಾಗಿದೆಯಾ? ಸಾಕು ಒಂದೇ ಕೈಗೆ. ಚೆನ್ನಾಗಿದೆಯಾ? ಸೂಪರ್. ಒಂದೊಳ್ಳೆ ಸ್ಮೈಲ್ ಮಾಡಿ. ಹಾಯ್, ಚೆನ್ನಾಗಿದೆ. ಇನ್ನೊಂದು ಕೈಗೆ ಹಾಕಿಸ್ಕೊಳ್ಳಿ.
बैठो।
ಕುತ್ಕೋ, ಏಯ್ ಕುತ್ಕೋ, ಹಾಕಿಸ್ಕೋಬೇಕು. ಬಾರೆ ಚಿನ್ನಿ.
आप बैठो।